ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ ಸುಸ್ವಾಗತ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯಾಲಯಗಳ ಸಂಘ ಜಮಖಂಡಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಸರ್ಕಾರಿ ಬಾಲಕಿಯರ ಪಪೊ ಕಾಲೇಜು ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವು ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಮುಂಜಾನೆ ಒಂಬತ್ತು ಮೂವತ್ತಕ್ಕೆ ಸರ್ಕಾರಿ ಬಾಲಕಿಯರ ಪಪೊ ಕಾಲೇಜು ಜಮಖಂಡಿಯಲ್ಲಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀ ರಾಜಶೇಖರ್ ಎಸ್ ಹರಸೂರು, ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಜಮಖಂಡಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶ್ರೀಶೈಲ ನಾಯಕೋಡಿ, ಮುಖ್ಯ ಗುರುಗಳು, ಸರ್ಕಾರಿ ಬಾಲಕಿಯರ ಪ್ರೊಪ್ಪು ಕಾಲೇಜು ಜಮಖಂಡಿ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ಅರ್ಷದ್ ಎ ಅನ್ಸಾರಿ, ಸದಸ್ಯ ಕಾರ್ಯದರ್ಶಿ, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜಮಖಂಡಿ, ಎಲ್ಎಸ್ ಸೌದಿ, ನ್ಯಾಯವಾದಿಗಳು, ಸನ್ಮಾನ್ಯ ಶ್ರೀ ಗುರುನಾಥ್ ಬೋರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಅಣ್ಣಪ್ಪ ಕಾಂಬಳೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಅರವಿಂದ್ ರಾಮು ಗಾಡಿವಡ್ಡರ, ತಾಲೂಕು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಜಮಖಂಡಿ, ಅತಿಥಿಗರು ಸುಭಾಷ್ ಪುಟಾಣಿ, ರಾಜ್ಯ ಜಂಟಿ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬೆಂಗಳೂರು, ಸೋಮಪ್ಪ ಕೆಎಂ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಮಂಡಳಿ ಬೆಂಗಳೂರು, ಬಸವರಾಜ್ ಬಡಿಗೇರ್, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಬಾಗಲಕೋಟೆ, ಮಲ್ಲಪ್ಪ ಹಾ ದೇಸಾರಟ್ಟಿ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ರಾಜೇಂದ್ರ ಎಂ ಮಾದರ, ಜಿಲ್ಲಾ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ, ವಿಠ್ಠಲ್ ಮಾಕ್ಯೂಡಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ಶ್ರೀ ದೆರಪ್ಪ ಕೆ ಮುತ್ತೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅಭಿನಂದನ್ ಬ ಕುದುರಿಮನಿ, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು ಬಾಗಲಕೋಟೆ, ವಿಜಯಕುಮಾರ್ ಬಿ ಹರಿಜನ, ಜಿಲ್ಲಾ ಜಂಟಿ ಕಾರ್ಯದರ್ಶಿಗಳು, ನಿಂಗಪ್ಪ ಪ ಬಾವಲತ್ತಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು, ಮನೋಜ್ ಅಣ್ಣಪ್ಪ ಕಾಂಬಳೆ, ತಾಲೂಕಾ ಕಾರ್ಯದರ್ಶಿಗಳು, ಮನೋಜ್ ಎಸ್ ಕಾಳೆ, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಹಿತರಕ್ಷಣಾ ಮಂಡಳಿ ಜಮಖಂಡಿ ಮತ್ತು ಕಾಲೇಜಿನ ಉಪನ್ಯಾಸಕರು ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಲಕ್ಷ್ಮಣ್ ಕಾಂಬಳೆ, Vishva Bandhu TV, Jamkhandi.
Protection order ಪಡ್ಕೋಬೋದು. ಅದರೊಟ್ಟಿಗೆ ರೆಸಿಡೆನ್ಸ್ ಆರ್ಡರ್, ಮನೆಯಿಂದ ಹೊರಗಡೆ ಹಾಕಿದ್ದೇ ಆದಲ್ಲಿ ಒಂದು ರೆಸಿಡೆನ್ಸ್ ಆರ್ಡರ್ ಕೂಡ ಪಡ್ಕೋಬೋದು. ನಂತರ ಮಾನಿಟರಿ ರಿಲೀಫ್ಸ್, ಕಾಂಪನ್ಸೇಷನ್ ಪಡ್ಕೋಬೋದು, ಮೇಂಟೆನೆನ್ಸ್ ಪಡ್ಕೋಬೋದು. ಮತ್ತು ಕಸ್ಟಡಿ ಕೂಡ, ಮಕ್ ಮಗು ಏನಾದರೂ ಇದ್ದರೆ ಮಗು ಆ, ಕಿತ್ಕೊಂಡು ಮನೆಯಿಂದ ಆಚೆ ಆಗಿರುವ ಕೇಸ್ಗಳನ್ನು ಸಾಕಷ್ಟು ಕೇಳಿರ್ತೀರ. ಆ ರೀತಿ ಮಗುವಿನ ಕಸ್ಟಡಿ ಕೂಡ ಆ ಕಾಯ್ದೆ ಅಡಿಯಲ್ಲಿ ಪಡ್ಕೋಬೋದು. ಇನ್ನು ಇನ್ನೊಂದು ಕಾಯ್ದೆ ಬಗ್ಗೆ ಹೇಳ್ಬೇಕಂದ್ರೆ sexual harassment at work place ಅಂತ ಇದೆ. ಇನ್ನು ನೀವು ಎಲ್ಲ ಶಾಲೆಗಳಲ್ಲಿ ಓದ್ತಿದ್ದೀರಾ, ನಿಮ್ಗೆ ಅಷ್ಟು ಅದ್ರ ಬಗ್ಗೆ ಅವಶ್ಯಕತೆ ಬೀಳಲ್ಲ ಈ ನಿಟ್ಟಿನಲ್ಲಿ, ಈ ಒಂದು ಈ ಸಮಯದಲ್ಲಿ. ಬಟ್ ಅದ್ರ ಬಗ್ಗೆ ಹೇಳ್ಬೇಕಂತಂದರೆ, ಯಾರಿಗಾದ್ರೂ ವರ್ಕ್ ಪ್ಲೇಸಲ್ಲಿ ಇದರ ಸೆಕ್ಷುವಲಿ ಅಬ್ಯೂಸ್ ಆಗಿದ್ರೆ ಅಥವಾ ಯಾವುದಾದ್ರೂ ಸೆಕ್ಷುವಲಿ ರಿಮಾರ್ಕ್ಸ್ ಮಾಡಿದ್ರೆ ಅಥವಾ ಯಾವುದಾದ್ರೂ ಫೋಟೋಗಳನ್ನು ಫಾರ್ವರ್ಡ್ ಮಾಡೋಕ್ಕಾಗಲಿ, ಫೇವರ್ ಆಗಿ ಕೇಳೋದಾಗಲಿ, ಈ ಥರ ಮಾಡಿದ್ರೆ ನೀವು ಅದನ್ನು ಮೂವತ್ತು ದಿನಗಳು, ಅಂದರೆ ನೈಂಟಿ ಡೇಸಲ್ಲಿ ರಿಪೋರ್ಟ್ ಮಾಡಬೇಕು. ನೈಂಟಿ ಡೇಸಲ್ಲೇ ನಿಮ್ಗೆ ರಿಲೀಫ್ ಕೂಡ ಸಿಗುತ್ತೆ. ಅಷ್ಟು ಆ, ಒಂದು ಬೇಗ ತ್ವರಿತವಾಗಿ ಅದರಲ್ಲಿ ರಿಲೀಫ್ ಸಿಗುತ್ತೆ. ಸೊ ಅದೊಂದು ಕಾಯ್ದೆ ಇದೆ. ಇನ್ನು ಡೌರಿ ಪ್ರೊಹಿಬಿಷನ್. ಡೌರಿ ಸಾಮಾನ್ಯವಾಗಿ ಎಲ್ಲ ಮದುವೆಗಳಲ್ಲಿ ಗಿಫ್ಟ್ಸ್ಗಳಂತ ಕೊಡ್ತೀವಿ, ಅದು ಡೌರಿನೇ. ಕೊಡೋದು ಕೂಡ ಅಪರಾಧನೇ, ತಗೊಳ್ಳೋದು ಕೂಡ ಅಪರಾಧನೇ. ನೀವೆಲ್ಲರೂ ಕೂಡ ಕೊಡೋದನ್ನು ನಿಲ್ಲಿಸಿದ್ರೆ ಅದು ತಗೊಳ್ಳೋದು ನಿಲ್ಲುತ್ತೆ. ಸೊ ಯಾರು ಕೊಡೋದನ್ನ ಒಂದು ಪ್ರೇರ ಪ್ರೇರೇಪಣೆ ಅಂದರೆ ಅದನ್ನ ಒಂದು ಎನ್ಕರೇಜ್ ಮಾಡಬಾರ್ದು. ನೀವು ನಿಲ್ಲಿಸಿದ್ರೆ ಈ ಒಂದು ಆ,
ಅವರ ಸಹಯೋಗದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಅದು ಜನಸಾಮಾನ್ಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಾನೂನಿನ ಅರಿವು ಆಗಲಿ ಅಂತ ಮತ್ತು ಸಮಾಜದಲ್ಲಿ ಅನೇಕ ವ್ಯಾಜ್ಯಗಳು, ತಂಟೆ ತಕರಾರುಗಳು ಏನೇ ಬಂದರೂ ಕೂಡ ನಮ್ಮ ಸಂಸ್ಥೆಗೆ ಸಂಪರ್ಕಿಸಿದಾಗ ನಮ್ಮ ಪದಾಧಿಕಾರಿಗಳು ಅದು ವ್ಯಾಜ್ಯ ಅಥವಾ ತಂಟೆ ತಕರಾರು, ಅದು ಪೊಲೀಸ್ ಸ್ಟೇಷನ್ ಆಗಿರಬಹುದು ಅಥವಾ ನ್ಯಾಯಾಲಯದ ಆಗಿರಬಹುದು. ಒಂದು ವೇಳೆ ನ್ಯಾಯಾಲಯದ ಆಗಿದ್ದರೆ ಅದಕ್ಕೆ ತಕ್ಕಂತೆ ಏನಪ್ಪ ಅಂದ್ರೆ ಅವರು ನ್ಯಾಯಾಲಯ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿರ್ತಕ್ಕಂಥ ತಾಲೂಕಾ ಕಾನೂನು ಸೇವಾ ಸಮಿತಿಗೆ ಅದನ್ನು ಅರ್ಪಿಸಿ, ಈ ರೀತಿ ನಾವು ಸಮಾಜಮುಖಿಯಾಗಿ ಕೆಲಸವನ್ನು ಹಮ್ಮಿಕೊಂಡು ಮಾಡುತ್ತಾ ಬಂದಿದ್ದೇವೆ. ಎಷ್ಟೋ ಜನರಿಗೆ ನಾವು ನೋಡಿದ್ದೀವಿ, ಲೈಂಗಿಕ ಕಿರುಕುಳ ನೀಡತಕ್ಕಂಥ ಸಮಯದಲ್ಲಿ ಅದು ಕೂಡ ನಮ್ಮ ಗಮನಕ್ಕೆ ಬಂದಾಗ ಅದು ನಾವು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಅಥವಾ ನ್ಯಾಯಾಲಯಕ್ಕೆ ದೂರನ್ನು ನೀಡಿ ಅವರನ್ನು ಶಿಕ್ಷೆಗೆ ಒಳಗ ಒಳಪಡಿಸಿದ್ದೀವಿ. ಮತ್ತು ನಮ್ಮ ಭಾರತ ಸ್ವತಂತ್ರ ಆಗಿ ಎಪ್ಪತ್ತೈದು ವರ್ಷದ ಆದ ಬಳಿಕ ಸುಮಾರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದ್ರು. ಅವರ ಜೊತೆಗೂಡಿ ಪ್ರತಿ ಹಳ್ಳಿ ಹಳ್ಳಿಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ನೀಡಿ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ಪ್ರಥಮ ಸ್ಥಾನ ಪಡೆದುಕೊಂಡಿದೆ.